ಅವರೇಕಾಳಲ್ಲಿ ಹಬೆಯಲ್ಲೇ ಹೇಗೆ ಬೇಯಿಸಿ ಪಲ್ಯ ಮಾಡೋದು ಅಂತ ರುಚಿಯಾಗಿ ಮಾಡೋವಂಥ ಪಲ್ಯ ತೋರಿಸ್ಕೊಡ್ತೀನಿ. ಈಗ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಒಂದು ಬಟ್ಲು ತುಂಬ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು 3 ಗಡ್ಡೆಯಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು 6 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಬರೀ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಇನ್ನೂ ರುಚಿಯಾಗಿರುತ್ತೆ. ಈಗ ಇದಕ್ಕೆ ಒಂದು ದೊಡ್ಡ ಬಟ್ಲು ತುಂಬ ಅವರೆಕಾಳು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಒಂದು 2 ಕಪ್ಪಷ್ಟು ಕರಿಬೇವು ಹಾಕ್ಕೋಬೇಕು. ನೋಡಿ, ನೋಡಿ ಇದನ್ನ ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನು ಹಬೆಯಲ್ಲಿ ಬೇಯಿಸ್ಬೇಕು. ನೋಡಿ, ಒಂದು ಬಟ್ಲಲ್ಲಿ ನೀರಿಟ್ಬಿಟ್ಟು ಈ ನೀರು ಕುದಿಯೋ ಅಷ್ಟೊತ್ತಿಗೆ ಕಾಳು ಎಲ್ಲ ಬೆಂದಿರುತ್ತೆ. ಈ ನೀರಿನ ಹಬೆಯಲ್ಲೇ ಬೇಯಬೇಕು ಕಾಳು, ತುಂಬ ರುಚಿಯಾಗಿರುತ್ತೆ. ನೋಡಿ, ಇದು ಸಿಲ್ವರ್ ಪಾತ್ರೆಯಲ್ಲೇ ಮಾಡಬೇಕು ಇದು ಈ ಪಲ್ಯನ. ಅದಕ್ಕೆ ನಾನು 2 ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ನೀವೀಗ ಕಲಿಸ್ಬೇಕು ಅಂದಾಗೆಲ್ಲ ನೀರಿನ ಪಾತ್ರೆ ತೆಗೆದಿಟ್ಟು ನೋಡಿ ಹಬೆಯಲ್ಲೇ ಬೇಯ್ತಾ ಇದೆ ಇದು. ಇದಕ್ಕಿನ್ನೇನು ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಏನೂ ಬೇಕಾಗಲ್ಲ. ಲಾಸ್ಟಿಗೆ ಬೆಂದ ಮೇಲೆ ಉಪ್ಪು ಹಾಕಿದ್ರೆ ಸಾಕು. ಇದು ನಮ್ಮ ಅಜ್ಜಿ ಕಾಲದ ರೆಸಿಪಿ ಇದು. ಅಜ್ಜಿಯವರು ಭಾನುವಾರದ ಹೊತ್ತು ಇಂಥ ಟೈಮಲ್ಲೆಲ್ಲ ಈ ಥರ ನಿಧಾನವಾಗಿ ಈ ಥರ ಅವರೆಕಾಯೆಲ್ಲ ಜಾಸ್ತಿ ಹಾಕಿ ಮಾಡೋರು. ನೋಡಿ, ಮತ್ತೆ ಹೀಗೆ ಮುಚ್ಚಿಡಬೇಕು. ಈ ನೀರು ಚೆನ್ನಾಗಿ ಕುದಿಯೋಷ್ಟೊತ್ತಿಗೆ ಕಾಳು ಬೆಂದಿರುತ್ತೆ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 2 ನಿಮಿಷ ಬೇಯಿಸಿದ್ರೆ ಸಾಕು. ಈಗ ಬೆಂದಿದೆ ನೋಡಿ, ಹಬೆಯಲ್ಲೇ ಬೆಂದಿದೆ. ಈರುಳ್ಳಿ ಕಾಳು ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ.
ಇದು ಚಪಾತಿ, ದೋಸೆ, ಜೋಳದ ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ.